ಲೋಕಪಾಲಕ ಶಿವನ ಆರಾಧನೆಗಾಗಿ ನಾವು ಶಿವರಾತ್ರಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಆದ್ರೆ ಎಷ್ಟೋ ಜನಕ್ಕೆ ಜಾಗರಣೆ ಯಾಕೆ ಮಾಡಬೇಕು, ಜಾಗರಣೆಯ ಹಿಂದಿನ ಮಹತ್ವ ಏನು ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಒಂದು ಕಥೆಯ ಪ್ರಕಾರ ಶಿವ ಅಸುರರೊಂದಿಗೆ ಕಾದಾಟಕ್ಕಿಳಿದಾಗ, ಅಂದ್ರೆ ಸಮುದ್ರ ಮಥನ ಮಾಡೋ ಸಂದರ್ಭದಲ್ಲಿ ಅಸುರರು ಹಾಲಾಹಲವನ್ನ ಏನ್ ಚೆಲ್ತಾರಲ್ಲ, ಆ ಹಾಲಾಹಲವನ್ನ ಲೋಕವನ್ನ ರಕ್ಷಿಸೋದಕ್ಕೋಸ್ಕರ ಶಿವ ತಾನು ಕುಡಿದು ಬಿಡ್ತಾನೆ. ಅದು ಗಂಟಲಿಗೆ ಬಂದು ನಿಲ್ಲುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಇಡೀ ರಾತ್ರಿ ದೇವಾನುದೇವತೆಗಳು ಏನ್ ಮಾಡ್ತಾರೆ, ಶಿವ ಎಚ್ಚರವಿರುವಂತೆ ನೋಡ್ಕೊಳ್ತಾರೆ. ಸೊ ಈ ಕಾರಣಕ್ಕಾಗಿ ಶಿವರಾತ್ರಿ ಆಚರಣೆಗೆ ಬಂತು ಅಂತ ಹೇಳಲಾಗತ್ತೆ. ಇನ್ನು ಮತ್ತೊಂದು ಕಥೆಯ ಪ್ರಕಾರ ಪಾರ್ವತಿ ದೇವಿ ಶಿವನನ್ನ ಎಷ್ಟು ಪ್ರೀತಿಸ್ತಾ ಇರ್ತಾರೆ, ಶಿವನನ್ನ ಒಲಿಸ್ಕೊಳ್ಳೋದಕ್ಕೆ ತಪಸ್ಸಿಗೆ ಕುಳಿತಿರ್ತಾರೆ. ಆದ್ರೆ ಆ ತಪಸ್ಸು ಅವರಿಗೆ ಕೈಗೂಡೋದು ಯಾವಾಗ ಅಂದ್ರೆ ಶಿವರಾತ್ರಿಯ ರಾತ್ರಿಯ ಸಂದರ್ಭದಲ್ಲಿ ಅಂತ ಹೇಳಲಾಗತ್ತೆ. ಅಂದ್ರೆ ಪಾರ್ವತಿಯ ತಪಸ್ಸನ್ನ ಮೆಚ್ಚಿ ಶಿವ ಪರಮಾತ್ಮ ಪಾರ್ವತಿಯನ್ನ ವರಿಸಿದ ದಿನ ಶಿವರಾತ್ರಿಯ ರಾತ್ರಿಯ ಸಂದರ್ಭದಲ್ಲಿ ಅಂತ ಹೇಳಲಾಗತ್ತೆ. ಇಲ್ಲಿ ನಾವು ಸರಳವಾಗಿ ಶಿವನನ್ನ ಒಲಿಸ್ಕೊಳ್ಳೋದಕ್ಕೆ, ಶಿವನ ಕೃಪೆಗೆ ಪಾತ್ರರಾಗೋದಕ್ಕೆ ಏನ್ ಮಾಡ್ಬೇಕು, ಹೇಗೆ ಜಾಗರಣೆಯನ್ನ ಉಪವಾಸವನ್ನ ಮಾಡಬೇಕು ಅಂತ ಕೇಳೋದಾದ್ರೆ, ಶಿವರಾತ್ರಿಯ ದಿನದಂದು ಇಡೀ ದಿನ ಸಾಧ್ಯವಾದ್ರೆ ಕೆಲವರು ಹಣ್ಣು ಅಥವಾ ನೀರ್ನಲ್ಲಿರ್ತಾರೆ. ಶಕ್ತಿ ಇದ್ದವರು ಅವರವರ ಶಕ್ತಿಗೆ ಅನುಸಾರವಾಗಿ ವ್ರತಾಚರಣೆಯನ್ನ ಮಾಡ್ತಾರೆ. ಆದ್ರೆ ಇಡೀ ರಾತ್ರಿ ಜಾಗರಣೆ ಮಾಡ್ಬೇಕಾಗತ್ತೆ. 26ನೇ ತಾರೀಕು ಶಿವರಾತ್ರಿ ಹಬ್ಬ ಆದ್ರೆ 27ನೇ ತಾರೀಕು ರಾತ್ರಿ ಚಂದ್ರನನ್ನ ನೋಡಿ ನಾವು ನಿದ್ರೆಗೆ ಜಾರ್ಬೇಕಾಗತ್ತೆ. ಈ ಒಂದು ಸರಳವಾದ ನಿಯಮವನ್ನ ಪಾಲಿಸಿದ್ರೆ ಒಳಿತು ಅಂತ ಅನ್ಸುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡೋದ್ರ ಮೂಲಕ ಹೆಲ್ಪ್ ಕೂಡ ಮಾಡಬಹುದು. ಹಾಗೆ.